ಗಣೇಶ್ ಸರ್ ಕೊಡ್ರಿ, ಮೊದಲು ಮಾತಾಡ್ತಾರೆ. ಇಲ್ಲ ಇಲ್ಲ, ನೀವು ಮಾತಾಡ್ತಾರ ಸರ, ನಿಮ್ ಜೊತೆ ಕೇಳಿ ಬಹಳ ದಿವಸ ಆಯ್ತು ನಾವು.
ಹಾಗೆ ತಮ್ಮ ಜೊತೆ ಒಂದಿಷ್ಟು ವಿಚಾರಗಳನ್ನ ಹಂಚಿಕೊಳ್ಬೇಕಂತೇಳಿ ಪ_ಯ_ಗಣೇಶ್ ಅಣ್ಣವರು ಸಾಕಷ್ಟು ಏನು ಬಡವರು ಮಧ್ಯಮ ವರ್ಗದವರಿಗೆ ಸಲುವಾಗಿ ಹೋರಾಟವನ್ನ ಮಾಡ್ತಾ ಸಾಕಷ್ಟು ಪುಸ್ತಕಗಳನ್ನ ಬರೆದಂತ ವ್ಯಕ್ತಿ. ವಿಜಯನಗರ ಭಾಗದಲ್ಲಿ ಮತ್ತು ಕರ್ನಾಟಕದಲ್ಲಿ ಭ್ರಷ್ಟಾಚಾರ ನಿಲ್ಲಬೇಕು ಅಂತ ಹೇಳಿ ಯಶಸ್ವಿಯಾಗಿ ಏಕಾಂಗಿಯಾಗಿ ಹೋರಾಟ ಮಾಡಿದಂತ ಬಂದಂತ ವ್ಯಕ್ತಿ. ಆ ಪ_ಯ_ಗಣೇಶ್ವರವರು ಸಾಕಷ್ಟು ಪುಸ್ತಕಗಳನ್ನ ಬರೆದು ಈ ಸಮಾಜದ ವ್ಯವಸ್ಥೆಯನ್ನ ತಿದ್ದಬೇಕು ಅಂತ ಹೇಳಿ ಹೋರಾಟ ಮಾಡಿದಂತವರು. ಅವರು ಸದ್ಯಕ್ಕೆ ಇವತ್ತು ನಮ್ಮೂರಿಗೆ ಬಂದಿದ್ದಾರೆ. ಅವರು ತಮ್ಮನ್ನ ಉದ್ದೇಶಿಸಿ ಒಂದೆರಡು ಮಾತುಗಳನ್ನ ಆಡ್ತಾರೆ. ನಂತರದಲ್ಲಿ ನಾನು ತಮ್ಮೊಂದಿಗೆ ಒಂದೆರಡು ನಿಮಿಷಗಳ ಕಾಲ ಮಾತಾಡ್ತೀನಿ. ಆರಂಭದಲ್ಲಿ ಪ_ಯ_ಗಣೇಶ್ ಅಣ್ಣನವರು ತಮ್ಮನ್ನ ಉದ್ದೇಶಿಸಿ ಒಂದೆರಡು ಮಾತುಗಳನ್ನ ಆಡಬೇಕಾಗಿ ನಾನು ಅವರಲ್ಲಿ ವಿನಂತಿಯನ್ನ ಮಾಡ್ಕೊಳ್ತೀನಿ.
ಹೊನ್ನಹಳ್ಳಿಯ ಸಮಸ್ತ ನಾಗರಿಕ ಬಂಧುಗಳಿಗೆ ನಮಸ್ಕಾರಗಳು. ಈ ಒಂದು ಒಳ್ಳೆ ಸಮಯ ಸಂದರ್ಭ ನಮ್ಮನ್ನ ನಿಮ್ಮ ಬಳಿಗೆ ಕರ್ಕೊಂಡು ಬಂದಿದೆ. ಇಡೀ ಕರ್ನಾಟಕದಲ್ಲಿ ಮೂರು ಕಡೆ ಮಾತ್ರ, ಇಡೀ ಕರ್ನಾಟಕದ 224 ವಿಧಾನಸಭಾ ಕ್ಷೇತ್ರಗಳಲ್ಲಿ ಮೂರು ವಿಧಾನಸಭಾ ಕ್ಷೇತ್ರಗಳಿಗೆ ಮಾತ್ರ ಉಪಚುನಾವಣೆ ಬಂದಿರುವಂತದ್ದು. ಇದು ಶಿಗ್ಗಾವಿ, ಸಂಡೂರು ಅಂತ ವಿಜಯನಗರ ಬಳ್ಳಾರಿ ಜಿಲ್ಲೆ, ಆಮೇಲೆ ರಾಮನಗರ ಜಿಲ್ಲೆಯಲ್ಲಿ ಚನ್ನಪಟ್ಟಣ ಅಂತಂತಂದು ಈ ಮೂರು ಕ್ಷೇತ್ರಗಳಲ್ಲಿ ಉಪಚುನಾವಣೆ ಬಂದಿದೆ. ಉಪಚುನಾವಣೆ ಯಾಕೆ ಬಂದಿದೆ ಅಂತಂತಂದು ತಮಗೆಲ್ಲರೂ ಕೂಡ ಗೊತ್ತಿರುವಂತದ್ದು. ಅದು ಏನು ತಪ್ಪಲ್ಲ. ಏನೋ MLA ಆಗಿದ್ದಂತ ಜನಗಳು MP ಆಗಿ ಆಯ್ಕೆ ಆಗ್ತಾರ. ಯಾಕೆ ಆಯ್ಕೆ ಆಗ್ತಾರ ಅಂತಂತಂದ್ರೆ, ಈ ಅಧಿಕಾರ ನನಗಿರ್ಲಿ, MLA ಆದ್ರೂ ಕೂಡ ನಾನೇ ಆಗ್ಬೇಕು, MP ಆದ್ರೂ ಕೂಡ ನಾನೇ ಆಗ್ಬೇಕು. ಹೌದಾ? MLA ಆದ್ನಪ್ಪ ಅಂದ್ರೆ ನಾನು MLA ಆಗಿನಿ ಅಂತಂದ್ರೆ MP ಇನ್ನೊಬ್ಬರಿಗೆ ಅದು ಅವಕಾಶ ಕೊಡ್ಬೇಕಾಗಿತ್ತಲ್ಲ, ಅಂತ ಅವಕಾಶಗಳನ್ನ ಕೊಡ್ಲಿಲ್ಲ. ತಾವೇ ಆಗ್ಬೇಕಂತಂದು. ಯಾಕೆ ತಾವೇ ಆಗ್ಬೇಕಂತಂದು ಈ JCB ಪಕ್ಷಗಳು ಅಂತ JDS, Congress, BJP ಪಕ್ಷಗಳನ್ನ ನಾವು JCB ಪಕ್ಷಗಳು ಅಂತಂದು ಕರಿತಾ ಇರ್ತೀವಿ. ಈ ಮೂರು ಪಕ್ಷಗಳು ಅಗಿಯುವಂತ JCB ಕೆಲಸ ಮಾಡೋದನ್ನ ತಾವೆಲ್ಲರೂ ಕೂಡ ನೋಡಿರ್ತೀರಿ. ಅಗಿಯುವಂತ ಏನ್ ಅಗಿತಂತಂದ್ರೆ ನಿಮ್ಮ ಬದುಕನ್ನ ಹಸನು ಮಾಡಬೇಕಾದಂತ ಹೊಣೆಗಾರಿಕೆ ಇರುವಂತ ಜನಪ್ರತಿನಿಧಿಗಳು ನಿಮ್ಮ ಬದುಕನ್ನ ಹಸನು ಮಾಡಬೇಕಾಗಿತ್ತು. ಆದ್ರೆ ನಿಮ್ಮ ಬದುಕನ್ನ JCBಯಿಂದ ಹಂಗೆ
ಸರ್ ಮಾತಾಡಿ.
ಅದು JCB ಇಂದ ನಿಮ್ಮ ಬದುಕನ್ನ ಅಗಿಯುವಂತ ಕೆಲಸ ಮಾಡ್ತಾ ಇದೆ JCB ಪಕ್ಷಗಳು ಅಂತಂತಂದು. ಹಾಗಾಗಿ ಬಂಧುಗಳೇ, ಇವತ್ತು 3 ವಿಧಾನಸಭಾ ಕ್ಷೇತ್ರಗಳಿಗೆ ಏನು ಉಪಚುನಾವಣೆ ನಡೀತಾ ಇದೆ, ಆ 3 KRS ಪಕ್ಷ ಮಾತ್ರ ಇದನ್ನ ಇವತ್ತು ಏನೋ ಒಲಹಳ್ಳಿಯಲ್ಲಿ ನಿಂತು ನಾವು ಮಾತಾಡ್ತಾ ಇರೋದಲ್ಲ, ನಿನ್ನೆವರೆಗೆ KRS ಪಕ್ಷದ ಫೇಸ್ಬುಕ್ಗಳು, ಯೂಟ್ಯೂಬ್ಗಳು ನೀವು ತೆಗೆದು ನೋಡಿದಪ್ಪ ಅಂತಂದ್ರೆ ಚರಿತ್ರೆ ಹೇಳ್ತತ. ನಿನ್ನೆವರೆಗೆ ಆಲ್ರೆಡಿ ಎಲ್ಲ ಕೆಲಸಗಳನ್ನು ಮಾಡಿಬಿಟ್ಟಿವಿ, ನಿನ್ನೆವರೆಗೆ ಎಲ್ಲ ಕೆಲಸಗಳನ್ನು ಮಾಡಿಬಿಟ್ಟಿವಿ. ನಿಮಗೆ ಒಲಿದು ಬಂದಿದೆ ಅಂತಂತಂದು ಈ ಶಿವನ ಆಶೀರ್ವಾದ ಏನೋ ದೇವಸ್ಥಾನ ಇದೆ, ಆ ದೇವರ ಸನ್ನಿಧಾನದಲ್ಲಿ ನಿಂತು ನಿಮ್ಮೆಲ್ಲರಲ್ಲಿ ನಾನು ಪ್ರಾರ್ಥನೆ ಮಾಡ್ತೀನಿ. ಒಂದು ಒಳ್ಳೆ ಅವಕಾಶ, ಒಂದು ಒಳ್ಳೆ ಅವಕಾಶ. KRS ಪಕ್ಷ ನಿನ್ನೆವರೆಗೆ ಏನು ಮಾಡಿದೆಯಲ್ಲ ಅಂತ ಒಂದು ಕೆಲಸ ಈ JCB ಪಕ್ಷಗಳಂತ, ಈ ಜೆ ಅಂತಂದ್ರೆ JDS ಇಲ್ಲಿ ನಿಂತಿಲ್ಲ, JDS ಬಿಜೆಪಿಗೆ ಸಪೋರ್ಟ್ ಮಾಡಿರುವಂತದ್ದು. ಈ ಬಿಜೆಪಿ ಕಾಂಗ್ರೆಸ್ ಅಂತ ಏನ್ ನಿಂತಿವೆ, ನಿನ್ನೆವರೆಗೆ ಅವ್ರೇನಾದ್ರೂ ಕೆಲಸ ಮಾಡಿಬಿಟ್ಟಿದ್ರೆ, ಈ ಊರು ಉದ್ಧಾರ ಆಗ್ಬಿಟ್ಟಿದ್ರೆ, ನಿಮ್ಮ ಬದುಕುಗಳು ಹಸದಾಗ್ಬಿಟ್ಟಿದ್ರೆ, ನಾವ್ಯಾರು ಕೂಡ ಈ ರಾಜ್ಯದ ಮೂಲೆ ಮೂಲೆಗಳಿಂದ, ನಾನು ಹೊಸಪೇಟೆಯಿಂದ ಬಂದೀನಿ, ವಿಜಯನಗರ ಜಿಲ್ಲೆ ಹಂಪಿ ನಿಮಗೆಲ್ಲ ಗೊತ್ತು, ಅಲ್ಲಿಂದ ಇಲ್ಲಿವರೆಗೆ ಬಂದೀವಿ. ಕರ್ನಾಟಕದ ವಿವಿಧ ಜಿಲ್ಲೆಗಳಿಂದ, ವಿವಿಧ ತಾಲೂಕುಗಳಿಂದ ಬಂದೀವಿ. ನಿಮ್ಮ ಬದುಕುಗಳು ಹಸದಾಗ್ಬೇಕಂತ, ಒಳ್ಳೇದ್ ಮಾಡ್ಬೇಕಂತಂದು ಬರ್ಬೇಕ. ಈ ದೇಶದ ಸಂವಿಧಾನ ಏನೈತಿ ಅದನ್ನು ಬರ್ದಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಿಮ್ಮ ಬದುಕು ಹಸನು ಮಾಡ್ಬೇಕಂತ ಬರ್ದಾರ, ಈ ದೇಶದಲ್ಲಿ ರಚನೆಯಾಗಿರುವಂತ ಸಾವಿರಾರು ಕಾನೂನುಗಳು ಕೂಡ ನಿಮ್ಮ ಬದುಕುಗಳನ್ನ ಹಸನು ಮಾಡ್ಬೇಕಂತದ್ದು. ಒಂದೇನಂದ್ರೆ, ಒಂದೇ ಒಂದು ಕಂಡೀಷನ್ ಏನಿರ್ತತ, ನೀವು ತಪ್ಪು ಮಾಡಬಾರ್ರಿ ಅಂತ. ನೀವು ತಪ್ಪು ಮಾಡಿದ್ರೆ ನಿಮಗೆ ಶಿಕ್ಷೆಗಳು ಆಗ್ತದಂತ ಅನ್ನೋದು ಬಿಟ್ರೆ ಉಳಿಕಿದೆಲ್ಲವೂ ಕೂಡ ನಿಮ್ಮ ಪರವಾಗಿರುವಂತದ್ದು ಎಲ್ಲವೂ ಕೂಡ. ನಾನು ಈಗಾಗಲೇ ಒಂದಷ್ಟು ಮನೆಗಳಿಗೆ, ಅಂಗಡಿಗಳಿಗೆಲ್ಲ ಸುತ್ತಾಡಿ ಪ್ರಚಾರ ಮಾಡ್ತಾ ಇದ್ವಿ. KRS ಪಕ್ಷಕ್ಕೆ ವೋಟ್ ಹಾಕ್ರಿ ಅಂತಂದು ಕೇಳ್ತಾ ಇದ್ರೆ ಯಾರೆಲ್ಲ ಮಾತಾಡ್ತಾ ಇದ್ರು, ಅಭಿಪ್ರಾಯಗಳು ಹೇಳ್ತಾ ಇದ್ರು. ನಾನು ಇವತ್ತು ಮಾತ್ರ ಈ ಊರಿಗೆ ಕಾಲಿಟ್ಟೀನಿ. ನನಗೀಗ 50 ವರ್ಷ, ಯಾವತ್ತು ಕೂಡ ನಾನು ಈ ಊರಿಗೆ ಬಂದಂತನಲ್ಲ, ನಿಮ್ಮ ಊರು ಹೆಂಗೈತೆ ಅಂತ ಕಂಡಾನಲ್ಲ.
ಲೈವ್ ಇಲ್ಲಿ ಬಂದಿದೆ, ಇಲ್ಲಿ ಬರ್ಬೇಕು, ಇಲ್ಲಿರ್ಬೇಕು, ಇದು ಕರೆಕ್ಟ್.
ಆದ್ರೆ ಇವತ್ತು ಬಂದು ಈ 1-1.5 ತಾಸ ಆಯ್ತು ನಿಮ್ಮ ಊರಿಗೆ. ಈ ಊರಿಗೆ ಒಂದು ಬಸ್ ಇಲ್ಲ ಅಂತ, ನೀವು ನಿನ್ನೆವರೆಗೆ ಆಯ್ಕೆ ಮಾಡಿದಂತ ವ್ಯಕ್ತಿ, ಆತ ಏನಾಗ್ಯಾನಂತ ಏನಾಗ್ಯನ? ನೀವು ಇವಾಗ ಇಲ್ಲಿ ಕೆ_ಆರ್_ಎಸ್ ಪಕ್ಷದಿಂದ ನೀವು ಆಯ್ಕೆ ಮಾಡಿದ್ರೆ ಒಬ್ಬ ರವಿ ಕೃಷ್ಣಾರೆಡ್ಡಿ ಒಬ್ಬ ಶಾಸಕರು ಮಾತ್ರ ಆಗ್ತಾರ. ಶಾಸಕರಂದ್ರೆ ಈ ವಿಧಾನಸಭಾ ಕ್ಷೇತ್ರ ಶಿಗ್ಗಾವಿ ಸವಣೂರು ವಿಧಾನಸಭಾ ಕ್ಷೇತ್ರ ಏನೈತಲ್ಲ, ಇದಕ್ಕೆ ಮಾತ್ರ ಶಾಸಕರಾಗಿರ್ತಾರ. ನೀವು ನಿನ್ನೆವರೆಗೆ ಗೆಲ್ಸ್ಕೊಂಡಂತದ್ದು ಏನು ಮೊನ್ನೆ ಏನೋ ಏಪ್ರಿಲ್ ಮೇ ಒಳಗೆ by election, sorry MP election ನಡೆದಾಗ ಏನೋ ಬಸವರಾಜ ಬೊಮ್ಮಾಯಿಯವರು MP ಆದ್ರು, ಅವಾಗ್ಲೂ ಸಹ ಖಾಲಿ ಐತಿ. ಅಲ್ಲಿವರೆಗೆ ಆ ವ್ಯಕ್ತಿ ಈ ರಾಜ್ಯದ ಮುಖ್ಯಮಂತ್ರಿ ಆಗಿದ್ರು. ಒಬ್ಬ ಮುಖ್ಯಮಂತ್ರಿಯನ್ನ ಈ ರಾಜ್ಯದ ದೊರೆ ಅಂತ ಕರೀತಾರ, ದೊರೆ ಅಂತ. ಈ ರಾಜ್ಯದಲ್ಲಿ 3,70,000 ಕೋಟಿ, 1 ಕೋಟಿ, ಬರೇ 1 ಕೋಟಿ. ನೀವು 1 ಕೋಟಿ ಹಿಂಗ ಬ್ಯಾಂಕ್ ನಲ್ಲಿ ಹೋಗಿ ಇಟ್ರೆ, ನಾನು ಬ್ಲಾಕ್ ಮನಿ ಬಗ್ಗೆ ಮಾತಾಡಲ್ಲ, ವೈಟ್ ಮನಿ ಬಗ್ಗೆ. ನೀವು ಒಳ್ಳೆ ಬ್ಯಾಂಕ್ ನಲ್ಲಿ ಯಾವ್ದು ಬಿಡಿ, ಯಾವ್ದು SBI ನಲ್ಲಿ, ಇಂಡಿಯನ್ ಬ್ಯಾಂಕ್, ಹಿಂಗೆ ಯಾವ್ಯಾವ ಐತಿ, ಇಲ್ಲಿ 1 ಕೋಟಿ ಅಂತ ನೀವು ಇಟ್ರೆ ತಿಂಗಳಿಗೆ 65,000 ರೂಪಾಯಿ ಇಂಟ್ರೆಸ್ಟ್ ಬರ್ತತ. ಅಂದ್ರೆ ಬರೇ 1 ಕೋಟಿಯಲ್ಲಿ ಇವತ್ತು ಕರ್ನಾಟಕ ಸರ್ಕಾರದ ಬರೇ ಒಂದು ವರ್ಷದ ಬಜೆಟ್, ಬರೇ ಒಂದು ವರ್ಷದ ಬಜೆಟ್ 3 ಲಕ್ಷ ಸಾರಿ ಕೋಟಿಗಳು ಹೇಳ್ಬೇಕು. ಕೋಟಿಗಳು ಅಂತಂದ್ರೆ 3,70,000 ಕೋಟಿ ಅಂತಂದ್ರೆ 3,70,000 ಕೋಟಿ ಅಲ್ಲ, 3 ಲಕ್ಷ ಸಾರಿ 1 ಕೋಟಿ, 2 ಕೋಟಿ, 3 ಕೋಟಿ, 100 ಕೋಟಿ, 1000 ಕೋಟಿ, 10,000 ಕೋಟಿ, 50,000 ಕೋಟಿ, ಲಕ್ಷ ಕೋಟಿ, 2 ಲಕ್ಷ ಕೋಟಿ, 3 ಲಕ್ಷ ಕೋಟಿ ಅಂತಂದಾಗಿ ಅದ್ರ ಮೇಲೆ ಕೂಡ ಮತ್ತೆ 70,000 ಸಾರಿ ನೀವು ಕೋಟಿಗಳನ್ನ ಎಣಿಸಿದ್ರೆ ಅದು ಈ ವರ್ಷದ ಒಂದು ಬಜೆಟ್. ಒಂದೇ ವರ್ಷಕ್ಕೆ ಕರ್ನಾಟಕ ಸರ್ಕಾರಕ್ಕೆ ಬರಬೇಕಾದಂತ ಬಜೆಟ್. ಇಲ್ಲಿ ಬಸ್ಸುಗಳು ಏನಿಲ್ಲಲ್ಲ ನಿಮ್ಮೂರಿಗೆ ಹೊಲಹಳ್ಳಿಗೆ ಬಸ್ಸುಗಳು ಏನಿಲ್ಲಲ್ಲ, ಒಂದು ಬಸ್ಸು ತಗಂದ್ರೆ 50 ಲಕ್ಷ ಅಂತ ಇಟ್ಕೊಂಡ್ರೆ ಒಂದು 10 ಬಸ್ಸುಗಳನ್ನ ಎಷ್ಟು 5 ಕೋಟಿ ಒಳಗೆ, 5 ಕೋಟಿ ಒಳಗೆ 10 ಬಸ್ಸುಗಳನ್ನ ತರ್ಬೋದು. 3,70,000 ಕೋಟಿ ಒಳಗೆ 5 ಕೋಟಿಗಳನ್ನು ತೆಗೆದ್ರೆ 3,70,000 ಕೋಟಿಗಳಲ್ಲಿ 5 ಕೋಟಿ ತೆಗೆದ್ರೆ ಎಷ್ಟಾಗ್ತದ? 3,69,995 ಕೋಟಿಗಳು ಇನ್ನ ಉಳಿತದ. ಇಂಥ ಒಳ್ಳೆ ದೇಶ, ಇಂಥ ಒಳ್ಳೆ ಸಂಪನ್ಮೂಲ ಇರುವಂತ ದೇಶ. ಸಮಸ್ಯೆ ಅಂತಂದ್ರೆ ನೀವು ಒಳ್ಳೆಯ ಕೈಯಾಗ ಅಧಿಕಾರ ಕೊಟ್ಟಿಲ್ಲ. ಬಸವರಾಜ ಬೊಮ್ಮಾಯಿ ಮುಖ್ಯಮಂತ್ರಿಯಾಗಿ ನಿಮ್ಮ ಬದುಕುಗಳನ್ನ ಹಸುರು ಮಾಡಬೇಕಾಗಿತ್ತು. ಆ ಮಕ್ಕಳನ್ನ ಯಾರನ್ನೋ ಕೇಳ್ತಾ ಇದ್ದೀವಿ. ಇದರ ಪರಿಣಾಮ ಏನಾಗ್ತದಂತಂದ್ರೆ, ಒಂದು ಮಗುವನ್ನು ಮಾತಾಡ್ತಿದೀವಿ, ಆ ಹುಡುಗಿ SLC ಓದಿನಿ, ಆಮೇಲೆ ಓದ್ಲಿಲ್ಲ ಅಂತ ಹೇಳ್ತು. ಯಾಕಮ್ಮ ಓದ್ಲಿಲ್ಲ ಅಂತ ಕೇಳಿದ್ರೆ, ಇಲ್ಲ ನಮ್ಮ ಊರಿಗೆ ಬಸ್ ಇಲ್ಲ, ಈ ಬಸ್ ಇದ್ದಿದ್ರೆ ನಾನು ಶಿಗ್ಗಾವಿಗೆ ಮತ್ತೊಂದ್ ಕಡೆ ಹೋಗಿ ನಾನು ಓದ್ತಾ ಇದ್ದೆ ಅಂತಂತದ್ದು. ಅದಿಲ್ಲ ಅನ್ನುವಂತ ಕಾರಣಕ್ಕೋಸ್ಕರ ಆ ಮಗು ಅಲ್ಲಿಗೆ ಎಜುಕೇಶನ್ ನ ಸ್ಟಾಪ್ ಆಗ್ತತ. ನೀವು ದಯವಿಟ್ಟು ಅರ್ಥ ಮಾಡ್ಕೊಳ್ರಿ. ಆ ಮಗು ನಾಳೆ ಮದುವೆ ಮಾಡ್ಕೊಂಡು ಹೋಗ್ತತ, ನಾಳೆ ಕೆಲಸ ಮಾಡ್ಬೇಕಾಗ್ತತ. ಇವತ್ತು ಗಂಡು ಒಂದು ಇವತ್ತಿನ ಬದುಕು ಹೆಂಗಿದೆ ಅಂತಂದ್ರೆ, ಒಬ್ಬರು ದುಡಿದ್ರೆ ಕುಟುಂಬ ಹಸನಾಗಲ್ಲ. ಗಂಡ ಹೆಂಡತಿ ಯಾರ್ಯಾರೆಲ್ಲ 18 ವಯಸ್ಸಿನ ಮೇಲೆ ಇರುವಂತವ್ರು, 60 ವರ್ಷದ ಒಳಗಿರುವಂತವ್ರು ಎಲ್ಲರೂ ಕೂಡ ದುಡಿಬೇಕು. ನಮ್ಮ ಶಕ್ತಿ ಮೀರಿ ದುಡಿಬೇಕಾಗ್ಯತ. ಆ ಮಗು ಅಲ್ಲಿಗೆ ಸ್ಟಾಪ್ ಆಯ್ತು. ನಾಳೆ ಏನಾಗ್ತತಂದ್ರೆ ಇದೇ ಊರ್ನಲ್ಲಿ ಕಳೆ ತೆಗಿತಾ ಹೋಗ್ತತ. ಕಳೆ ತೆಗೆಯುವಂತ ವ್ಯಕ್ತಿ ನಾಳೆ ಏನಾಗ್ತದ, ಇಲ್ಲಿ ಒಂದು 100 ರೂಪಾಯಿ ಕೊಡ್ತಾರ, 200 ರೂಪಾಯಿ ಕೊಡ್ತಾರ ಸಂಬಳ ಅಂತಂದ್ರೆ ಆ ಮಗುವಿನ ಬದುಕು 200 ರೂಪಾಯಿ ಒಳಗೆ ಇರ್ತದ, ಇಷ್ಟೇ ಇರ್ತತ. ನಿಮಗ್ ಕೂಡ ಮಕ್ಕಳು ಇರ್ತಾರಲ್ಲ, ಏನೇನೋ ಆಗ್ಬೇಕಲ್ಲ, ಡೆವಲಪ್ ಆಗ್ಬೇಕಲ್ಲ, ಚೆನ್ನಾಗ್ ಆಗ್ಬೇಕಲ್ಲ. ನಾಳೆ ನಮಕ್ಕಿಂತ ನಮ್ಮ ಮಕ್ಕಳು ಚೆನ್ನಾಗ್ ಆಗ್ಬೇಕಲ್ಲ. ಬೇರೆ ಬೇರೆ ಮಕ್ಕಳನ್ನ ಮಾತಾಡ್ಸಿದೀವಿ. ಈ ಶಾಲೆ ಹೆಂಗೈತೆ ಅಂತ ನಾನು ದೇವರನ್ನೇ ನೋಡೇ ಇಲ್ಲ. ಹೊನ್ನಹಳ್ಳಿಯಲ್ಲಿ ಇರುವಂತ ಶಾಲೆ, ಸರ್ಕಾರಿ ಶಾಲೆ ಹೆಂಗೈತೆ ಅಂತ ನಾನು ನೋಡೇ ಇಲ್ಲ. ಆ ಶಾಲೆ ಕೆಟ್ಟ ಕೆರ ಹಿಡ್ದಂತಂದು ನಾನು ಹೇಳಿದೆ. ಯಾಕಂತಂದ್ರೆ ನಾನು ಭಾರತದ ಪ್ರಜೆ, ಕರ್ನಾಟಕದ ಪ್ರಜೆ, ನನಗ್ ಗೊತ್ತೈತಿ ಇಲ್ಲಿ ಆಳ್ತಾ ಇರುವಂತ JCB ಪಕ್ಷಗಳು ಇದೇ ರಾಜಕಾರಣವನ್ನ ಮಾಡ್ಯಾವ, ಇಂಥ ಒಂದು ಲೂಟಿ ರಾಜಕಾರಣವನ್ನ ಮಾಡ್ಯಾವ ಅಂತಂದು ಹೇಳಿ ನಾನು ಇದನ್ನ ಧೈರ್ಯದಿಂದ ಹೇಳಿದೆ. ಈ ಶಾಲೆ ಸರಿ ಇಲ್ಲ ಅಂತಂದ್ರೆ ಆ ಮಕ್ಕಳು ಯಾರ್ಯಾರು ಸಿಕ್ಕಿದ್ರಲ್ಲ, ಆ ಮಕ್ಕಳು ಹೇಳಿದ್ರು, ಹೌದು ಸರ್ ನೀವೇನ್ ಹೇಳ್ತಾ ಇದೀರಲ್ಲ ಅದೇ ರೀತಿ ಒಳಗಿದೆ ಅಂತಂದು. ನಾನು ನೋಡಿಲ್ಲ, ದೇವರನ್ನೇ ನೋಡಿಲ್ಲ. ನಾನು ಹೊಸಪೇಟೆಯನ್ನು, ಆ ಹೊಸಪೇಟೆಯಲ್ಲಿ ಚರಿತ್ರೆ ಹೇಳಬಲ್ಲೆ. ನಿಮ್ಮೂರಿನ ಚರಿತ್ರೆ ಯಾಕೆ ಹೇಳ್ತೀನಿ ಅಂತಂದ್ರೆ, ನೀವು ಒಬ್ಬ ಒಳ್ಳೆಯ ಆಡಳಿತಗಾರನನ್ನ ಇವತ್ತಿನವರೆಗೆ ಆಯ್ಕೆನೇ ಮಾಡಿಲ್ಲ, ಆಯ್ಕೆ ಮಾಡಿಲ್ಲ. ಹಾಗಾಗಿ ಇವತ್ತು ಒಂದು ಒಳ್ಳೆ ಅವಕಾಶ ಬಂದಂತ. ಈಗಾಗ್ಲೇ ನಾವು ಯಾರ್ಯಾರ ಹತ್ರ ಮಾತಾಡ್ತಾ ಇದ್ರೆ ಕೂಡ ಒಂದ್ ಯಾವ್ದೋ ಮನೆ, ಒಂದ್ ಯಾವ್ದೋ ಆಶ್ರಯ ಮನೆ ಏನು ಅಂತಂತಂದು ಗ್ರಾಮ ಪಂಚಾಯತಿ ಅಂತ ಬಂದ್ರೆ ಅವ್ರಿಗೆ 5 ಲಕ್ಷದ್ದು ಮನೆ ಏನೋ ಬಂದ್ರೆ 25,000 ರೂಪಾಯಿ ಲೂಟಿ ಹೊಡೆದಾರ. 50,000? Okay, very good, very good. 50,000. ಇಲ್ಲಿ ನನಗೆ ಮಾತಾಡ್ಸಿದ್ದು 25,000 ರೂಪಾಯಿ ಅಂತ. ಅಂದ್ರೆ KRS ಪಕ್ಷಕ್ಕೆ ಬರ್ರಿ, KRS ಪಕ್ಷಕ್ಕೆ ಬರ್ರಿ. ಓಪನ್ ಆಗಿ ಹೇಳ್ತೀವಿ, ಯಾವನೇನ ಕಳ್ಳ, ಯಾವನೇನ ಕಳ್ಳ, ಯಾವನೇನ ಕಳ್ಳ ಅಲ್ಲಿ ಕೆಲಸ ಮಾಡಕ್ ಬಂದಿರ್ಬೇಕಲ್ಲ ಅಧಿಕಾರಿಗಳು. ಇಲ್ಲಿ ಯಾವ ಗ್ರಾಮ ಪಂಚಾಯತಿಯವರಾಗ್ಲಿ, ಅಲ್ಲಿ ತಾಲೂಕ್ ಪಂಚಾಯತಿಯವರಾಗ್ಲಿ, ಜಿಲ್ಲಾ ಪಂಚಾಯತಿಯವರಾಗ್ಲಿ, ತಹಸೀಲ್ದಾರ್ ಆಗ್ಲಿ, AC ಆಗ್ಲಿ, DC ಆಗ್ಲಿ, ಕೆಲಸ ಮಾಡಕ್ಕಲ್ಲ ಬಂದಿರೋದು. ನಿಮ್ಮ ಕಷ್ಟಗಳನ್ನ, ನಿಮಗ್ ಬಂದಿರುವಂತ ಸರ್ಕಾರದ ಅನುದಾನಗಳನ್ನ ಸರಿಯಾಗಿ ಕೊಡ್ಲಿಕ್ಕಾಗಿ ಬಂದಿರುವಂತಾರಲ್ಲ, ಅಂತದ್ರಲ್ಲಿ ಈ ರೀತಿ ಒಳಗೆ ಲೂಟಿ ಮಾಡ್ತಾ ಇರುವಂತದ್ದು. ನಮ್ಮ ಜೊತೆಗೆ ಇಲ್ಲಿ ನಿಂತಿರುವಂತ ಏನು ವೀರೇಂದ್ರ ಅವರು ಇವ್ರ ಹತ್ರ ಹೊಸಪೇಟೆ ಒಳಗೆ ಒಬ್ಬ ಕಳ್ಳ, RTO ಕಚೇರಿ ಒಳಗೆ ಒಬ್ಬ ಕಳ್ಳ ಬರೀ 100 ರೂಪಾಯಿ, ಬರೀ 100 ರೂಪಾಯಿಯನ್ನ ಲಂಚ ಇಸ್ಕೊಂಡಾನ. ನೀವು ಏನಂದ್ರೆ 50,000 ರೂಪಾಯಿ ಯಾರೋ ಇಸ್ಕೊಂಡಾರ, 25,000 ರೂಪಾಯಿ ಇಸ್ಕೊಂಡಾರ, ಅಲ್ಲಿಗೆ ನೀವು ಸುಮ್ನೆ ಆಗ್ತೀರಿ, ನೀವು ಅಲ್ಲಿಗೆ ಸುಮ್ನೆ ಆಗ್ತೀರಿ. ನಾವ್ ಅಲ್ಲಿಗೆ ಸುಮ್ನೆ ಆಗಲ್ಲ, ಮುಂದಕ್ಕೆ ಹೋಗ್ತೀವಿ. ಏನ್ ಮುಂದಕ್ಕೆ ಹೋಗ್ತೀವಿ? ಇವರು 100 ರೂಪಾಯಿ ಕೊಟ್ಟಾರ, 100 ರೂಪಾಯಿ ಅವ್ನು ಕೇಳ್ಯಾನ, 100 ರೂಪಾಯಿ ಲಂಚ ಕೇಳ್ಯಾನ, ತಗೊಳಪ್ಪ ಅಂತಂತ 100 ರೂಪಾಯಿ ಕೊಟ್ಟಾರ. ಅದನ್ನ ರೆಕಾರ್ಡ್ ಮಾಡ್ಕೊಂಡಾರ, ರೆಕಾರ್ಡ್ ಮಾಡ್ಕೊಂಡಾರ, ಡಾಕ್ಯುಮೆಂಟ್ ಅಂತ ಮಾಡ್ಕೊಂಡಾರ. ನಾಳೆ ಅದ್ರ ಬಗ್ಗೆ ತನಿಖೆ ಆಗ್ತತ, ಕಂಪ್ಲೇಂಟ್ಗಳು ಕೊಡ್ತತ. ಅವನಿಗೆ ಯಾವ ಇಸ್ಕೊಂಡಾನಲ್ಲ ಕಳ್ಳ, ಆ ಕಳ್ಳನ್ನ ಕೆಲಸದಿಂದ ತೆಗಿತತ. ಅವನಿಗೆ ಒಂದು ತಿಂಗಳಿಗೆ ಸರಿ ಸುಮಾರು 1 ಲಕ್ಷದವರೆಗೆ ಸಂಬಳ ಬರ್ತತ. 1 ಲಕ್ಷದ ಸಂಬಳ. ನನ್ನ ಹೆಂಡತಿ high school teacher, 1,07,000 ರೂಪಾಯಿ ಒಂದು ತಿಂಗಳಿಗೆ ಸಂಬಳ, ಒಂದು ತಿಂಗಳಿಗೆ ಸಂಬಳ. ಅವರು ಕಂಪ್ಲಿ ತಾಲೂಕು ಅಂತಂದು ಆ ತಾಲೂಕಿನಿಂದ ಹೊಸಪೇಟೆ ತಾಲೂಕಿಗೆ ಬಂದ್ರೆ ಆ DDPI ಕಚೇರಿ ಅಂತ, ಶಿಕ್ಷಣ ಇಲಾಖೆದು DDPI ಕಚೇರಿ, ಅಲ್ಲಿ ಒಬ್ಬನು ಅದೇ ಹೈಸ್ಕೂಲ್ ಟೀಚರ್, ಅವನಿಗೆ 1 ಲಕ್ಷ 1,10,000 ರೂಪಾಯಿ ಸಂಬಳ ಬರಕತ್ತದ. ಆ ಕಳ್ಳ ಬಂದು ಈ ಟ್ರಾನ್ಸ್ಫರ್ ಮಾಡೋದಕ್ಕೋಸ್ಕರ 500 ರೂಪಾಯಿ ಕೊಡ್ರ ಅಂತಂದು 500 ರೂಪಾಯಿ ಏನು ಕೊಡ್ಬೇಕು ಅಂತ ಕೇಳಿದ. ನಾನ್ ಕೊಟ್ಟೆ, ನನಗೆ ಕಳ್ಳ ಸಿಗ್ಬೇಕಾಗ್ಯತ. ನಾವು ಪುಕ್ಸಟ್ಟೆ ಕೊಡಲ್ಲ, ಯಾವನಿಗೆ ಕೂಡ 1 ರೂಪಾಯಿ ಕೂಡ ಪುಕ್ಸಟ್ಟೆ ಕೊಡಲ್ಲ. 500 ರೂಪಾಯಿ ಕೊಟ್ಟಿವಿ, ರೆಕಾರ್ಡ್ ಮಾಡ್ಕೊಂಡಿವಿ, ಈಗ ಕಂಪ್ಲೇಂಟ್ ಕೊಟ್ಟಿವಿ DCಗೆ, ಜಿಲ್ಲಾ ಪಂಚಾಯತ್ CEOಗೆ, DDPIಗೆ ಎಲ್ಲರಿಗೂ ಕಂಪ್ಲೇಂಟ್ ಕೊಟ್ಟಿವಿ. ಈಗ ಕಾಲ್ ಹಿಡ್ಕೊಳಕ್ ಬರ್ತಾನ, 1 ಲಕ್ಷ ಕೊಡ್ಬೇಕಂತ ಕೇಳ್ತಾನ, ಕೇಳಿಲ್ಲ ಅವನು. ಬಟ್ ಬೇರೆ ಬೇರೆ ಕಡೆಯಿಂದ ಕೇಳಿಸ್ತಾನ, ಸರ್ ನೋಡ್ರಿ ಸರ್, ಹಂಗಲ್ಲ ಸರ್, ಏನೇನಿದ್ರೆ ಮಾತಾಡೋಣ ಅಂತ. ಮಾಡೋದು ಯಾಕೆ? ತಪ್ಪುಗಳು ಯಾಕೆ ಮಾಡೋದು? ನಿಮಗೆ ಈ ಸತ್ಯಗಳು ಗೊತ್ತಿಲ್ಲ. ಹಿಂಗ ಇಸ್ಕಂತಾನಲ್ಲ, ಯಾವನೇನು ಇಸ್ಕಂತಾನಲ್ಲ, ಇಸ್ಕೊಂಡ್ರೆ ಏನು ಮಾಡ್ಬೇಕಂತ ಗೊತ್ತಿರ್ಲಿಲ್ಲ. ಇಂಥ ಒಂದು ಕಾನೂನುಗಳು ಈ ದೇಶದಲ್ಲಿ ಐತೆ ಅಂತಂತಂದು ನಮ್ಮನ್ನ ಆಳಿದಂತ JCB ಪಕ್ಷಗಳು ನಿಮಗೆ ಹೇಳಿಯೇ ಕೊಟ್ಟಿಲ್ಲ. ಕಾನೂನುಗಳನ್ನ ಮುಚ್ಚಿಟ್ಟಿದ್ದಾರೆ, ಬಚ್ಚಿಟ್ಟಿದ್ದಾರೆ. ಯಾರು ಕಾನೂನುಗಳನ್ನ ಮುಚ್ಚಿಡ್ತಾರ, ಬಚ್ಚಿಡ್ತಾರ, ಅವ್ರು ಕಳ್ಳರು ಅನ್ನುವಂಥದ್ದು ನೀವು ಸ್ಪಷ್ಟವಾಗಿ ಅರ್ಥ ಮಾಡ್ಕೊಳ್ಳಬೇಕು. ಹಾಗಾಗಿ ಬಂಧುಗಳೇ, ಇದು ಒಂದು ಒಳ್ಳೆ ಅವಕಾಶ ಸಿಕ್ಕಿದೆ. ನಾನು ನಿಮ್ಮಲ್ಲಿ ಕೈ ಮುಗಿದು ಬೇಡಿ ಕೇಳ್ತೀನಿ, ಬೇಕಂತಂದ್ರೆ ನಿಮ್ಮ ಕಾಲು ಕೂಡ ಹಿಡ್ಕೊಂಡು ನಾನು ಬೇಡಿ ಕೇಳ್ತೀನಿ. ನಿಮಗೆ ಒಳ್ಳೇದಾಗೋದಕ್ಕೆ ಈ ನೀವು ನಾಳೆ ಓಟ್ ಹಾಕಿ ರವಿ ಕೃಷ್ಣಾರೆಡ್ಡಿ ಅವ್ರು ಗೆದ್ರು, KRS ಪಕ್ಷದವ್ರು ಗೆದ್ರು ಅಂತಂತಂದು ಅದ್ರಲ್ಲಿ ಸಹ ನನಗೇನೋ ಬರಲ್ಲ, ನಾಳೆ ನಾನೇನೋ ಆಗಲ್ಲ. ಆ ಬದುಕನ್ನ ನಿಮಗೆ, ನಿಮ್ಮ ಬದುಕಸನ ಆಗ್ಬೇಕಂತಂದ್ರೆ, ನಿಮಗೆ ಒಳ್ಳೇದಾಗ್ಬೇಕಂತಂದ್ರೆ, ನಿಮ್ಮ ಮಕ್ಕಳಿಗೆ, ನಿಮ್ಮ ಮೊಮ್ಮಕ್ಕಳಿಗೆ ಒಳ್ಳೇದಾಗ್ಬೇಕಂತಂದ್ರೆ ಇದು ಒಂದು ಅವಕಾಶ ಅಂತಂದು, ದೇವರೇ ಕೊಟ್ಟ ವರ ಅಂತಂತಂದು KRS ಪಕ್ಷ ನಿಮ್ಮ ಮನೆ ಬಾಗಿಲಿಗೆ ಬಂದಿರುವಂತದ್ದು. ಈ ಒಂದು ಅವಕಾಶವನ್ನ ಬಳಸಿಕೊಂಡು ರವಿ ಕೃಷ್ಣಾರೆಡ್ಡಿ ಅವರು, ನಮ್ಮ ಪಕ್ಷದ ರಾಜ್ಯಾಧ್ಯಕ್ಷರು ರವಿ ಕೃಷ್ಣಾರೆಡ್ಡಿ ಅವರು ಏನು MLA candidate ಆಗಿರುವಂತವ್ರು, ಅವರು ಅಮೆರಿಕದೊಳಗೆ ಏನು ಸಾಫ್ಟ್ವೇರ್ ಇಂಜಿನಿಯರ್ ಆಗಿದ್ದಂಥವ್ರು. ಸಾಫ್ಟ್ವೇರ್ ಇಂಜಿನಿಯರ್ ನಿಮಗೆಲ್ಲ ಕೆಲವೊಬ್ಬರಿಗೆ ಗೊತ್ತಿರ್ತದ. ಸಾಫ್ಟ್ವೇರ್ ಇಂಜಿನಿಯರ್ ಅಂತಂತಂದ್ರೆ ಇಂಡಿಯಾದಲ್ಲಿ, ಕರ್ನಾಟಕದಲ್ಲಿ ಅತಿ ಹೆಚ್ಚು ಸಂಬಳಗಳನ್ನ ತಗೊಳ್ಳುವಂತ ಜನ ಏನ್ ಮಾಡ್ತಾರಂತಂದ್ರೆ ಕಂಪ್ಯೂಟರ್ ಮುಂದೆ ಕುಂತು ಟಕ ಟಕ ಟಿಕಿ ಟಿಕಿ ಅಂತಂತಂದು ಕುಟಿಗೆ ಕೂತ್ನಪ್ಪ ಅಂದ್ರೆ ಅದು ಸಾಫ್ಟ್ವೇರ್ ಇಂಜಿನಿಯರ್. ಅಂದ್ರೆ ಅದಕ್ಕೆ ಬೇರೆ ಬೇರೆ ನಾಲೆಡ್ಜ್ಗಳು ಎಲ್ಲ ಇರ್ತತ. ಅಂತ ಒಂದು ಕೆಲಸ ಮಾಡಿ ಇಂಡಿಯಾದಲ್ಲೆಲ್ಲ ಕರ್ನಾಟಕದಲ್ಲೆಲ್ಲ ಅವ್ರಿಗೆ ಕೆಲಸ ಸಿಕ್ಕಿದ್ದು ಅಮೆರಿಕದಲ್ಲಿ. ಅಲ್ಲಿ ಡಾಲರ್ ಅಂತ ಇರ್ತತ, ನಮ್ಮಲ್ಲಿ ರೂಪಾಯಿ ಅಂತ ಇರ್ತತ. ಅಲ್ಲಿ ಒಂದು ತಿಂಗಳಿಗೆ ನಿಮ್ಗೆಲ್ಲ ಯಾರಿಗೆ ಆದ್ರೂ ಗೊತ್ತಿದ್ರೆ ಇಲ್ಲಿ ಬರೀ 1 ಲಕ್ಷ, 1.5 ಲಕ್ಷ, 2 ಲಕ್ಷ, 3 ಲಕ್ಷ, 5 ಲಕ್ಷ, 10 ಲಕ್ಷ ಸಂಬಳ ಕೊಡ್ತಾರೆ ಸಾಫ್ಟ್ವೇರ್ ಇಂಜಿನಿಯರ್ ನಲ್ಲಿ. ಇಲ್ಲಿ ಕರ್ನಾಟಕದಲ್ಲಿ ಕೊಡುವಂಥದ್ದು, ಇಂಡಿಯಾದಲ್ಲಿ ಕೊಡ್ತಾ ಇರುವಂತದ್ದು. ಅಮೆರಿಕದ ಒಳಗಡೆ ಬರೇ 1 ಲಕ್ಷ, ಬರೇ 1 ಲಕ್ಷ. ನಾನು ಹೇಳೋದು ಜಾಸ್ತಿ ಬೇಡ, 5-5 ಲಕ್ಷ 10-10 ಲಕ್ಷ ಕೊಡೋದು ಬೇಕಾಗಿಲ್ಲ. ಬರೇ 1 ಲಕ್ಷ ರೂಪಾಯಿ ಅಂತಂದು ಸಂಬಳ ಕೊಟ್ರೆ ಡಾಲರ್ ಕೊಡ್ತಾರ. ಆ ಡಾಲರ್ ಇಂಡಿಯಾಕ್ ಬರೋದ್ರೊಳಗೆ, ಕರ್ನಾಟಕಕ್ಕೆ ಬರೋದ್ರೊಳಗೆ 85 ಲಕ್ಷ ಆಗ್ತದ. 85 ಲಕ್ಷ ಒಂದು ತಿಂಗಳಿಗೆ ರವಿ ಕೃಷ್ಣಾರೆಡ್ಡಿ ಅವರಿಗೆ ಬರಬೇಕಾದಂತ ಸಂಬಳ ಒಂದು ತಿಂಗಳಿಗೆ 85 ಲಕ್ಷ ಆಗ್ತದ.
ಇವಾಗ ಚೀಟಿ ಕೊಡ್ರಿ, ಚೀಟಿ.
ಬರೇ 1 ಲಕ್ಷ ಅಂತಂದು ಸಂಬಳ ಕೊಟ್ರೆ. 1.25 ಲಕ್ಷ ಅಂತಂದು ಏನಾದ್ರು ಡಾಲರ್ಗಳನ್ನು ಕೊಟ್ರೆ ಒಂದು ತಿಂಗಳಿಗೆ 1 ಕೋಟಿ ಆಗ್ತತ. ಇಲ್ಲಿ MLA ಆಗ್ತಾರಲ್ಲ, ಸಂಬಳ ಎಷ್ಟು ಕೊಡ್ತಾರ ಗೊತ್ತಾ? ಎಷ್ಟು ಕೊಡ್ತಾರ? 2 ಲಕ್ಷ ಕೊಡ್ತಾರ. 1 ಕೋಟಿ ದೊಡ್ಡದ, 2 ಲಕ್ಷ ದೊಡ್ಡದ? ಯಾವ ದೊಡ್ಡದು? ಕೋಟಿ ದೊಡ್ಡದಲ್ಲ. ಆ ಅಮೆರಿಕ ಅನ್ನುವಂತ ಸ್ಟೇಟಸ್ ನಮ್ಮ ಮಕ್ಕಳು, ನಮ್ಮ ಅಣ್ಣ ತಮ್ಮಂದ್ರು ಯಾರೋ ಅಲ್ಲಿ ಓದ್ತಾ ಇದಾರಂದ್ರೆ ಅದು ಸ್ಟೇಟಸ್. ನಮಗೆ ಯಾರಿಗೂ ಕೂಡ ಈ ಕೆಲಸನೇ ಬೇಕಾಗ್ತಿರ್ಲಿಲ್ಲ. ನಾವ್ ಯಾರು ಬೇರೆ ಬೇರೆ ಊರುಗಳಿಂದ ಇಲ್ಲಿ ಬಂದು ಇಷ್ಟೆಲ್ಲ ಬಾಯರ್ಕ ನಿಮ್ಮ ಮಾತಾಡ್ತಾ ಇದೀವಲ್ಲ, ನಮಗೆ ಓದ್ನಪ್ಪ ಅಂತಂದ್ರೆ ಇಲ್ಲಿ ಬಂದಿದ್ದಕ್ಕೋಸ್ಕರ ಒಂದು 100 ರೂಪಾಯಿ ಕೂಡ ನಮ್ಮ ಪಕ್ಷ ಕೊಡಲ್ಲ. ನಮ್ಮ ಪಕ್ಷ ನಮಗೆ ಯಾರಿಗೂ ಕೂಡ ದುಡ್ಡು ಕೊಡಲ್ಲ. ಮಧ್ಯಾಹ್ನ ಊಟ ಅನ್ನ ಹುರುಳಿ ಕಾಳೆಂದು ಒಂದು ಸಾರು ಅಂತ ಕೊಟ್ಟಾರ, ಓಕೆನಾ? ಒಂದು ಅನ್ನ ಕೆಟ್ಟ ಕೆಲಸಗಳನ್ನಂತಂದು ಯಾರೆಲ್ಲ ನಾವೆಲ್ಲ ಭಾವಿಸ್ತೇವೆ, ಈ ಕುಡಿಸೋದು, ತಿನ್ಸೋದು, ಮನೆ ಮೂಲಕ ಕೆಲಸಗಳನ್ನು ಮಾಡುವಂತ JCB ಪಕ್ಷಗಳೈತಲ್ಲ, ಅಂತ ಯಾವ ಕೆಲಸಗಳನ್ನ KRS ಪಕ್ಷ ಮಾಡುವಂತ ಪಕ್ಷ ಅಲ್ಲ. ಇಂಥ ಒಂದು ಒಳ್ಳೆ ಪಕ್ಷ ಕರ್ನಾಟಕದಲ್ಲಿ ಹಿಂದೆಂದೂ ಕೂಡ ಕಂಡ ಅರಿಯದಂತ ಪಕ್ಷ ಇವತ್ತು ನಿಮ್ಮ ಊರಿಗೆ ಬಂದಿದೆ. ಇದು ಒಂದು ಭಾಗ್ಯ ಅಂತಂದು ನಾನಾದ್ರೂ ಭಾವಿಸ್ತೇನೆ. ನೀವು ಕೂಡ ಅದನ್ನ ದಯವಿಟ್ಟು ಭಾವಿಸ್ರಿ. ಈಗಾಗಲೇ ಬಹಳಷ್ಟು ಜನ ಕೂಡ ಹೇಳಿದ್ರು, KRS ಪಕ್ಷ ನೀವೇನು ಈಗ ಹೇಳಕೊಂಟೀರಿ ಅಂದ್ರೆ ಈಗ ನೀವೇನ್ ಮಾತಾಡಕತ್ತೀರಿ. ಬದುಕುಗಳು ಯಾವಾಗ ಸಂತೋಷದಿಂದ ಕುಡಿದಾಡ್ತೀವಲ್ಲ ಅವಾಗ ಸೀಟಿ ಹೊಡಿತೀವಿ. ಯಾವಾಗ ಮನುಷ್ಯ ಹೊಟ್ಟೆ ತುಂಬಿದ ಮೇಲೆ ಜುಟ್ಟಿಗೆ ಮಲ್ಲಿಗೆ ಇಡೋದು ಅಂತಂತಂದು ಅಂದ್ರೆ, ಯಾವಾಗ ಮನುಷ್ಯ ಸಂತೋಷವಾಗಿ ಜೀವನ ಸಂತೃಪ್ತವಾಗಿ ಬದುಕ್ತಾನಲ್ಲ, ಅವಾಗ ಸೀಟಿ ಹೊಡೆಯುವಂಥದ್ದು. ದಯವಿಟ್ಟು ಸೀಟಿ ಹೊಡೀರಿ. 4ನೇ ಕ್ರಮ ಸಂಖ್ಯೆ ರವಿ ಕೃಷ್ಣಾರೆಡ್ಡಿ ಅವರು. ಈಗಾಗಲೇ ನಿಮಗೇನ್ ಕೊಟ್ಟಂತ ಪಾಂಪ್ಲೆಟ್, ಅದರಲ್ಲಿ ಅವರ ಮುಖ ಇದೆ. ನಾಳೆ ಮತದಾನಕ್ಕೆ ಹೋದಾಗ ಅವ್ರ ಫೋಟೋ ಇರ್ತತ, ಕ್ರಮ ಸಂಖ್ಯೆ 4 ಇರ್ತತ, ಸೀಟಿ ಗುರ್ತಿರ್ತತ. ಅಲ್ಲಿ ಪಕ್ಕಿಗೆ ನಿಮ್ಮದೊಂದು ಒಪ್ಪಿಗೆ ಕೊಡ್ರಿ, ನಿಮ್ಮದೊಂದು ಆಶೀರ್ವಾದ ಕೊಡ್ರಿ. ನಾಳೆ ನಿಮ್ಮ ಶಾಲೆ ಸರಿ ಆಗ್ತತ, ನಿಮ್ಮ ದೇವಸ್ಥಾನಗಳು ಸರಿ ಆಗ್ತತ, ನಿಮ್ಮ ರಸ್ತೆಗಳು, ನಿಮ್ಮ ಮಕ್ಕಳ ಜೀವನ, ನಿಮ್ಮ ಜೀವನ ಎಲ್ಲವೂ ಕೂಡ ಸರಿ ಆಗ್ತತ ಅಂತಂದು ಹೇಳ್ತಾ, ಇದೊಂದು ಒಳ್ಳೆಯ ಸೌಭಾಗ್ಯ ಅಂತಂದು ನಾನು ಭಾವಿಸ್ತಾ ನನ್ನ ಮಾತುಗಳನ್ನ ಮುಗಿಸ್ತೇನೆ. ಎಲ್ಲ ಬಂಧುಗಳಿಗೆ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಕೆಆರ್ಎಸ್.
ಪ_ಯ_ಗಣೇಶ ಅಣ್ಣವರಿಗೆ ಧನ್ಯವಾದಗಳು. ಏನನ್ನ ಹೇಳ್ಬೇಕು ಎಲ್ಲ ಒಂದು.